ನೋಡಿ, ಈ ಥರ ಬೀಡ್ಸ್ನ ನಾನು ಈ ಬ್ಲೌಸ್ಗೆ, ರೆಡಿ ಬ್ಲೌಸ್ಗೆ ಹಾಕಿದ್ದೀನಿ. ಇದು ನಾನು ಆ್ಯಕ್ಚುಲಿ ನಾನೇ ಹ್ಯಾಂಡ್ ವರ್ಕ್ ಮಾಡಿದ್ದೆ ಇದು ಬ್ಲೌಸ್ ಡಿಸೈನು. ಬಟ್ ಕಸ್ಟಮರು ಇದು ಬ್ಯಾಕ್ ಸೈಡ್ಗೆ ಈ ಥರ ಹಾಕೊಡಿ ಅಂತ ಕೇಳಿದರೆ, ಬಟ್ ಟೈಮ್ ಇಲ್ಲದ ಕಾರಣ ನಾನು ಹಾಕೊಡೋಕ್ಕಾಗಿರಲಿಲ್ಲ. ಅವರು ಮದುವೆ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಹಾಕೊಡೋರಂತೆ ಅಂತ ಹೇಳ್ಬಿಟ್ಟು ಅವ್ರು ಇವಾಗ ಬಂದು ಹಾಕ್ಸ್ಕೊಂಡ್ರು. ತುಂಬ ಒತ್ತಾಗಿದ್ದರೆ ಚೆನ್ನಾಗಿರುತ್ತೆ, ಬಟ್ ಮಣಿ ಬೀಡ್ಸ್ ಕಮ್ಮಿ ಇರೋದ್ರಿಂದ ನಾನು ಸ್ವಲ್ಪ ಗ್ಯಾಪ್ ಗ್ಯಾಪಲ್ಲಿ ಕೊಟ್ಟಿದ್ದೀನಿ. ಮತ್ತು ಇಲ್ಲಿಗೂ ಕೂಡ ಹಾಕಿದೆ. ನಾನು ಟೈಲರಿಂಗ್ ಬಿಸ್ನೆಸ್ನ ಯಾವ ರೀತಿಯಾಗಿ ಇಂಪ್ರೂವ್ ಮಾಡ್ಕೋಬೇಕು, ಜಿಗ್ಜಾಗು ಫಾಲು ಕುಚ್ಚು ಗೊತ್ತಿರೋರು ಯಾವ ರೀತಿಯಾಗಿ ಬಿಸ್ನೆಸ್ ಇಂಪ್ರೂವ್ ಮಾಡ್ಕೋಬೇಕು, ಮನೇಲೇ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋ ಬದಲು ಯಾವ ರೀತಿಯಾಗಿ ಇಂಪ್ರೂವ್ ಮಾಡ್ಕೊಳ್ಳೋದು ಬಿಸ್ನೆಸ್ನ ಅಂತ ಟ್ರಿಕ್ಸು ಮತ್ತು ಟಿಪ್ಸ್ನ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಕೊನೆವರೆಗೂ ವಿಡಿಯೋ ನೋಡಿ, ಪ್ಲೇ ಮಾಡಿಬಿಡಿ, ನಾವು ಹೇಳೋದನ್ನ ನೀವು ಕೇಳಿಸ್ಕೊಳ್ಳಿ, ಅಷ್ಟೇ ಸಾಕು, ನಿಮ್ಮ ಬಿಸ್ನೆಸ್ನ ನೀವು ಇಂಪ್ರೂವ್ ಮಾಡ್ಕೋಬೋದು. ವಿಡಿಯೋ ನೋಡಿ.
ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನೇ ಮಾಡಿರುವಂಥ ಹ್ಯಾಂಡ್ ವರ್ಕ್ ಬ್ಲೌಸ್ ಡಿಸೈನ್ ಇದು. ಈ ಹ್ಯಾಂಡ್ ವರ್ಕ್ ಬ್ಲೌಸ್ ಡಿಸೈನ್ಗೆ ಅವರು ಬೀಡ್ಸ್, ಈ ಥರ ಬೀಡ್ಸ್ನ ತಂದುಕೊಟ್ಟಿದ್ರು. ಹಾಕ್ಕೊಡಿ ಕನಪ, ಹ್ಯಾಂಗಿಂಗ್ಸ್ ಬೀಡ್ಸ್ನ ಹಾಕ್ಕೊಡಿ ತೋಳಿಗೆ ಅಂತ. ನಾನು ತೋಳಿಗೆ ಈ ಥರ ಬೀಡ್ಸ್ನ ಹಾಕಿದೆ, ಈ ಥರ ಬೀಡ್ಸ್ನ ಹಾಕಿದೆ, ಹ್ಯಾಂಗಿಂಗ್ ಬೀಡ್ಸ್ನ ತೋಳಿಗೆ. ಈ ಥರ ಬೀಡ್ಸ್ ಹಾಕಿದ್ಮೇಲೆ ಇನ್ನೂ ಸ್ವಲ್ಪ ಮಿಕ್ಕಿತ್ತು. ಅದು ಮದುವೆ ಬೇರೆ ಅರ್ಜೆಂಟ್ ಇತ್ತು ಸ್ವಲ್ಪ, ಅದಕ್ಕೆ ನಾವು ಬೇಗ ಬೇಗನೆ ರೆಡಿ ಮಾಡಿದ್ವಿ. ಬಟ್ ಏನಪ್ಪ, ಅವರು ಇಲ್ಲಿಗೆ ಹಾಕೊಡಿ, ಈ ಥರ ಶೇಪ್ ಬರುತ್ತೆ ಬ್ಯಾಕ್ ಸೈಡು, ಇಲ್ಲೊಂದು ಸ್ವಲ್ಪ ಕರ್ವ್ ಶೇಪ್ ಬಂದು ಈ ಥರ ಬರಲಿ, ಅದ್ರ ಕೆಳಗಡೆ ಈ ಥರ ಬೀಡ್ಸ್ ಹಾಕ್ಕೊಡಿ ಅಂತ ಹೇಳಿದರು. ಬಟ್ ನಮ್ಗೆ ಟೈಮ್ ಇಲ್ಲದೆ ಇರೋದ್ರಿಂದ ನಾನೇನು ಹಾಕೋಕ್ಕೆ ಹೋಗಿರಲಿಲ್ಲ. ಅವ್ರಿಗೆ ಹೇಳಿದ್ದೆ, ಈಗ ಟೈಮ್ ಇಲ್ಲ ನನಗೆ ಹಾಕೋಕ್ಕೆ, ತುಂಬ ಹ್ಯಾಂಡ್ ವರ್ಕ್ ಬ್ಲೌಸ್ ಡಿಸೈನ್ಸ್ನ ಕೊಟ್ಟಿದ್ದರು, ಆದ್ದರಿಂದ ಹಾಕೋಕ್ಕೆ ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಹಾಕಿರಲಿಲ್ಲ. ಇವಾಗ ಅವರು ಮದುವೆ ಎಲ್ಲ ಮುಗಿದ ಮೇಲೆ ತಂದು ಕೊಟ್ಟಿದ್ದಾರೆ, ಹಾಕ್ಕೊಡಿ ಬೀಡ್ಸ್ ಮಿಕ್ಕಿದೆಯಲ್ಲ ಹಾಕ್ಕೊಡಿ ಅಂತ. ಅದಕ್ಕೆ ನಾನು ಇವಾಗ ಹಾಕ್ತಾಯಿದ್ದೆ. ಯಾವ ಥರ ಹಾಕೋದು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಇವಾಗ ನಾನು 3 2 5 5 ಶುಗರ್ ಬೀಡನ್ನ ಹಾಕಿದೆ. 5 ಶುಗರ್ ಬೀಡನ್ನ ಹಾಕ್ಬಿಟ್ಟು ಇನ್ನೊಂದು ಶುಗರ್ ಬೀಡನ್ನ ಈ ಥರ ಸೂಜಿಗೆ ನುಗ್ಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಇನ್ನೊಂದು ಶುಗರ್ ಬೀಡನ್ನ ಈ ಥರ ಸೂಜಿಗೆ ನುಗ್ಸ್ಕೊತಾ ಇದ್ದೀನಿ. ಲೆಂತ್ ಅನ್ನೋದು ನಿಮ್ಮ ಫ್ಯಾಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಏನಪ್ಪ, ಲೆಂತು ನೀವು ಯಾವ ಥರನಾದರೂ ನೀವು ಹಾಕೋಬೋದು. ಲೆಂತ್ ಎಷ್ಟು ಉದ್ದನಾದರೂ ಅದು ನಿಮ್ಮ ಫ್ಯಾಷನು. ಇಷ್ಟೇ ಉದ್ದ ಹಾಕ್ಕೊಳ್ಳಿ, ಇಷ್ಟೇ ಮಾಡಿ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಬ್ಬೊಬ್ಬರು ಫ್ಯಾಷನ್ ಒಂದೊಂದು ಥರ ಇರುತ್ತೆ. ನನಗೆ ಇದು ಮೀಡಿಯಮ್ ಲೆಂತ್ ಅನಿಸ್ತು. ಅವರು ಹುಡುಗಿ ಮದುವೆ ಆಗಿದ್ದಾರೆ, ಒಂದು ಪಾಪು ಇದೆ. ಅತಿಯಾಗಿ ಲೆಂತ್ ಇಡೋದಾಗಲಿ ಎನಿ ಫ್ಯಾಷನಬಲ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಯಾಕಂದರೆ ಅವರು ಅಂದರೆ ನಮ್ಮ ಏಜಿಗೆ ತಕ್ಕನಾಗೆ ನಾವು ಫ್ಯಾಷನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನಗನ್ನಿಸ್ತು. ನೋಡಿ, ಈ ಥರ ಒಂದೊಂದಕ್ಕೆ ಲಾಕ್ ಮಾಡ್ತಾ ಹೋದರೆ ತುಂಬ ಟೈಮ್ ತಗೊಳುತ್ತೆ. ಅದಕ್ಕೆ ಒಂದೊಂದಕ್ಕೆ ಲಾಕ್ ಮಾಡ್ತಾ ಹೋಗೋದು ಬೇಡ. ಮಣಿಗಳು ತುಂಬ ಇದೆಯಾ, ಸೊಂಟ ವೇಸ್ಟ್ ಒಂದು ಜಾಸ್ತಿ ಇದೆಯಾ ಅಂತ ನೋಡ್ಕೋತಾ ಇದ್ದೀನಿ. ಸ್ವಲ್ಪ ಗ್ಯಾಪ್ ಎಷ್ಟು ಕೊಡೋಣ ಅಂತ ಈ ಥರ ಗ್ಯಾಪ್, ಇಷ್ಟು ಗ್ಯಾಪ್ ಕೊಡೋಣ. ಇಷ್ಟು ಗ್ಯಾಪ್ ಕೊಟ್ಟು ಮತ್ತೆ 5 ಮಣಿನ ಬೀಡ್ಸ್ನ ಹಾಕಬೇಕು. 5 ಬೀಡ್ಸ್ನ ಹಾಕಿ ಗೋಲ್ಡ್ ಕಲರ್ ಬೀಡ್ಸ್ ಹಾಕೋತಾ ಇದ್ದೀನಿ. ಮತ್ತು ನೆಕ್ಸ್ಟು ಈ ಥರ ಸ್ಮಾಲ್ ಬೀಡ್ಸ್ನ, ಶುಗರ್ ಬೀಡ್ಸ್ನ ಹಾಕೋತಾ ಇದ್ದೀನಿ. ನೋಡಿ, ಈ ಥರ ಹಾಕಾದ್ಮೇಲೆ ನಾವಿಲ್ಲಿ ಒಂದರೊಳಗಡೆಯಿಂದ ಈಸಿಯಾಗಿ ನುಗ್ಗಿಸ್ಬೇಕು ಈ ಥರ.
ನೋಡಿ, ಈ ಥರ ನುಗ್ಗಿಸ್ಬೇಕು. ನೋಡಿ ಇಲ್ಲಿ ಯಾವ ಥರ ಇದೆ ಅಂತ. ನಮ್ಮೂರಲ್ಲಿ ಜಾತ್ರೆ ನಡೀತಾ ಇದೆ ಸ್ವಲ್ಪ, ಅದಕ್ಕೆ ಸ್ವಲ್ಪ ಮೈಕ್ ಸೌಂಡು. ನೋಡಿ ಇಲ್ಲಿ, ನೋಡಿ ಈ ಥರ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ನೋಡಿ ಈ ಥರ ಮತ್ತೆ 5 ಬೀಡ್ಸ್ನ ಹಾಕಬೇಕು. ಮತ್ತೆ 5 ಬೀಡ್ಸ್ನ ಹಾಕಬೇಕು. 5 ಬೀಡ್ಸ್ ಹಾಕಬೇಕು. 6 ಬೀಡ್ಸ್ನ ಹಾಕೋಬಿಟ್ಟಿದ್ದೀನಿ. ನೋಡಿ ಇವಾಗ ನಾನು ಗೋಲ್ಡು ಬ್ಲೂ ಬ್ಲೂ ಗೋಲ್ಡ್ ಈ ಥರ ಕಾಂಬಿನೇಷನಲ್ಲಿ ನಾನು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಈ ಥರ ನೋಡಿ ಇನ್ನೊಂದು ಶುಗರ್ ಬೀಡನ್ನ ಆ್ಯಡ್ ಮಾಡ್ತಾಯಿದ್ದೀನಿ ಇವಾಗ. ಅದನ್ನ ಕೆಳಗಡೆ ಹಾಕಾದ್ಮೇಲೆ ಈ ಥರ ಎಳ್ಕೋಬೇಕಿಲ್ಲಿ. ನೋಡಿ ಈ ಥರ ಬರಬೇಕು. ಕಾಣಿಸ್ತಾ ಇದೆ ಅಲ್ವಾ? ಈ ಥರ ಬರಬೇಕು. ಮತ್ತೆ ತೋರಿಸ್ತೀನಿ ನೋಡಿ, ಸ್ವಲ್ಪ ದೂರನೇ ಇಲ್ಲಿಗೆ ಬನ್ನಿ. ಅಂದರೆ ಇದು ತುಂಬ ಸ್ಟ್ರಾಂಗಾಗಿ, ಅಂದರೆ ಒಂದ್ರ ಪಕ್ಕ ಒಂದು ಒಂದ್ರ ಪಕ್ಕ ಒಂದು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಆದರೆ ಇದು ಸ್ವಲ್ಪ ಹಾಫ್ ಇಂಚು ಗ್ಯಾಪ್ ಆಗ್ತಾಯಿದೆ. ಹಾಫ್ ಇಂಚ್ ಗ್ಯಾಪ್ ಆಗೋದ್ರಿಂದ ಸ್ವಲ್ಪ ನಾನು ನೋಡಿ ಈ ಥರ ಹಾಫ್ ಇಂಚ್ ಗ್ಯಾಪ್ ಇರೋದ್ರಿಂದ ಸ್ವಲ್ಪ ಗ್ಯಾಪ್ ಕಾಣಿಸ್ತಾ ಇದೆ. ವೇಸ್ಟ್ ರೌಂಡ್ ಸ್ವಲ್ಪ ಅಗಲ ಇದೆ, ಅದರಿಂದ ಆ ಥರ ಪ್ರಾಬ್ಲಮ್ ಆಗ್ತಾಯಿದೆ. ನೋಡಿ ಈ ಥರ, ನೋಡಿ ಈ ಥರ ಇಲ್ಲೊಂದು ಶುಗರ್ ಬೀಡ್ ಹಾಕಬೇಕು. ಇಲ್ಲೊಂದು ಶುಗರ್ ಬೀಡ್ ಹಾಕಿ ನೋಡಿ ಇದ್ರೊಳಗಡೆ ಇದಿದೆಯಲ್ಲ, ಇದು ಗೋಲ್ಡ್ ಕಲರ್ ಬೀಡ್ಸ್. ಈ ಗೋಲ್ಡ್ ಕಲರ್ ಬೀಡ್ಸ್ ಒಳಗಡೆ ಈ ಥರ ಸೂಜಿನ ಹಾಕಿ ನೋಡಿ ಈ ಥರ ಪೂರ್ತಿ 5 ಬೀಡ್ಸ್ ಒಳಗಡೆನೂ ಸೂಜಿನ ತೋರಿಸ್ಬೇಕು. ತೋರಿಸಾದ್ಮೇಲೆ ಈ ಥರ ಒಂದು ಬೆರಳನ್ನ ಈ ಥರ ಇಟ್ಕೊಂಡು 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 ಈ ಥರ ಲಾಕ್ ಮಾಡಬೇಕು. ಈ ಬೀಡ್ಸ್ ಇದೆಯಲ್ಲ, ಈ ಬೀಡ್ಸ್ನ ಲಾಕ್ ಮಾಡಬೇಕು. ಬೀಡ್ಸ್ನ ಲಾಕ್ ಮಾಡಬೇಕು. ಮತ್ತು ನೆಕ್ಸ್ಟ್ ಇಲ್ಲಿ ಮತ್ತೆ ಇಲ್ಲಿ ಈ ಥರ ಸೂಜಿಲಿ ಮತ್ತೆ ತೊಗೋಬೇಕು ಪ್ಲೇಸ್ಮೆಂಟು. ಮತ್ತು 5 ಬೀಡ್ಸ್ನ ಹಾಕ್ಕೊಳ್ಳಿ.
5 ಬೀಡ್ಸ್ ಹಾಕಿದ್ದೀನಿ. ಮತ್ತು ಇವಾಗ ಬ್ಲೂ ಕಲರ್ದು ಹಾಕ್ಕೊಳ್ಳಿ. ನೋಡಿ, ಈ ಥರ ಒಂದು ಬ್ಲೌಸ್ಗೆ ಯಾವುದಾದ್ರೂ ನಾವು ಅಲಂಕಾರ ಮಾಡಬೇಕು ಅಂತಂದರೆ ಪ್ಲೇನ್ ಬ್ಲೌಸ್ಗೆ ತುಂಬ ನಾವು ಡಿಸೈನ್ ಅನ್ನೋದನ್ನ ಮಾಡ್ಬೋದು, ಏನು ತೊಂದರೆ ಇಲ್ಲ. ಯಾಕಂದರೆ ನಾವು ಹ್ಯಾಂಡ್ ವರ್ಕ್ ಅನ್ನೋದನ್ನ ಕಲ್ತ್ಕೊಂಡ್ವಿ ಅಂತಂದರೆ ಅದರಲ್ಲಿ ಯಾವ ಥರನಾದರೂ ವರ್ಕ್ನ ನಾವು ಹಾಕ್ಬೋದು. ಒಂದು ಬ್ಲೌಸ್ಗೆ ಅಲಂಕಾರ ಅನ್ನೋದನ್ನ ಅಷ್ಟು ಚೆನ್ನಾಗಿ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಏನು ಬ್ಲೌಸ್ಗೆ ಅಲಂಕಾರ ಮಾಡಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಅದೊಂದು ಫ್ಯಾಷನ್ ಅಷ್ಟೇ. ಇದೇ ಥರ ಅಂತಲ್ಲ, ಬೀಡ್ಸ್ನ ಇನ್ನೂ ನಾನಾ ರೀತಿಯಾಗಿ ಕೂರಿಸ್ಬೋದು. ಮುಂದಿನ ವೀಡಿಯೋಗಳಲ್ಲಿ ನಾನು ತೋರಿಸ್ಕೊಡ್ತೀನಿ ಆ ಥರ ಎಲ್ಲ ಯಾವ ರೀತಿಯಾಗಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಈ ಥರ ಎಲ್ಲ ಆಗೋ ಚಾನ್ಸಸ್ ತುಂಬ ಇರುತ್ತೆ. ನಾವು ಸ್ವಲ್ಪ ಅದನ್ನ ಬಿಡಿಸ್ಕೋಬೇಕು. ನೋಡಿ, ಈ ಥರ ಬೆಳ್ಳನ್ನ ಇಟ್ಕೊಂಡು ಬೆರಳುಗಳನ್ನ ಇಟ್ಕೊಂಡು ಇಟ್ಕೊಂಡು ಎಳಿಬೇಕು. ಇದು ಇಲ್ಲಿ ನಾಟಾಗ್ಬಿಟ್ಟಿದೆ, ಸ್ವಲ್ಪ ನಾಟಾಗಿದೆ ಇದು. ನೋಡಿ, ಅದು ನಾಟಾಗ್ಬಿಟ್ಟಿತ್ತು. ಅದು ಸ್ವಲ್ಪ ಇಲ್ಲಿ ಓರ್ಲಾಕ್ತ ಥ್ರೆಡ್ ಇದೆಯಲ್ಲ, ಅದು ಸಿಕ್ಕೋಗ್ಬಿಟ್ಟಿತ್ತು, ನೋಡ್ಕೊಂಡಿರಲಿಲ್ಲ. ಅದನ್ನ ಬಿಡಿಸ್ಕೊಂಡೆ. ನೋಡಿ, ಇವಾಗ ಐದು ಬೀಡ್ಸ್ನ ಇವಾಗ ಹಾಕೋತೀನಿ. ಸುಮ್ಮನೆ ಜಸ್ಟ್ ಹಿಂಗೆ ಸೂಜಿಗೆ ಹಾಕ್ಕೊಂಡ್ರೆ ಸಾಕದು ಬರುತ್ತೆ. ಒಂದು ಬೀಡ್ಸ್ ಎಕ್ಸ್ಟ್ರಾ ಇಲ್ಲೇ ಇದೆ, ಹಾಕ್ಕೊಳ್ಳಿ. ಈ ಥರ ನೀವು ಅಷ್ಟೇ ಒಂದು ಡಿಸೈನ್ ಅನ್ನೋದನ್ನ ಕ್ರಿಯೇಟ್ ಮಾಡಿ, ಬಂದೇ ಬರುತ್ತೆ. ಯಾಕೆಂದರೆ ಏನೋ ಒಂದು ಕ್ರಿಯೇಟಿವಿಟಿ ಅನ್ನೋದನ್ನ ನಾವು ಮಾಡ್ತಾ ಇರಬೇಕು. ಟೈಲರಿಂಗ್ ಫೀಲ್ಡಲ್ಲಿ ಏನೇ ಒಂದು ಡ್ಯಾಮೇಜ್ ಆಗಿದ್ರೂ ಕೂಡ ರಿಪೇರ್ ಮಾಡುವಂತಹ ಕಲೆನ ನಾವು ಕಲಿಬೇಕಾಗುತ್ತೆ. ಏನಪ್ಪ ಇದರಲ್ಲಿ ಟೈಲರಿಂಗ್ ಫೀಲ್ಡಲ್ಲಿ. ಯಾಕಂದರೆ ನಾವು ಆ ಥರ ಎಲ್ಲ ಕಲ್ತಾಗೇ ನಾವು ಟೈಲರಿಂಗ್ ಬಿಸ್ನೆಸ್ಸಲ್ಲಿ ಇಂಪ್ರೂವ್ ಆಗೋಕ್ಕಾಗೋದು. ಇಲ್ಲಾಂದರೆ ಯಾವ ಕಾರಣಕ್ಕೂ ನಾವು ಇಂಪ್ರೂವ್ ಆಗೋಕ್ಕಾಗಲ್ಲ. ಈಗ ಏನಾದ್ರೂ ನಾವು ಕೆಲಸ ಮಾಡಬೇಕಾದ್ರೆ ಏನಾದರೂ ಮಿಸ್ಟೇಕ್ ಆಯಿತು ಅಂದ್ಕೊಬಿಡಿ, ಬಟ್ಟೆನೇ ಡ್ಯಾಮೇಜ್ ಆಗೋಯ್ತು, ಮತ್ತು ಏನಾದರೂ ಮಾರ್ಕೆಲ್ಲ ಬಟ್ಟೆ ಕತ್ತರಿಸ್ಬೇಕಾದ್ರೆ ಬ್ಲೌಸ್ ಪೀಸ್ನೇ ಕತ್ತರಿಸ್ಬಿಟ್ಟಿದ್ವಿ, ಬ್ಲೌಸ್ ಪೀಸು ಶಾರ್ಟೇಜ್ ಆಗಿಬಿಡ್ತು. ಮತ್ತು ಇದು ಓವರ್ಲಾಕ್ ಮಾಡಬೇಕಾದ್ರೆ ಬಟ್ಟೆ ಸಿಕ್ಕೊಂಡು ಏನಪ್ಪ ಇದು ಟ್ರಿಮ್ ಆಟೋಮೆಟಿಕ್ಕಾಗಿ ಬಟ್ಟೆ ಟ್ರಿಮ್ ಆಗಿಬಿಟ್ಟಿತ್ತು. ಆ ಥರ ಎಲ್ಲ ಆದಾಗ ಏನು ಮಾಡೋದು ನಾವು, ಏನು ಮಾಡೋದು ಅಂತ ಏನಪ್ಪ ಇದು ಥಿಂಕ್ ಮಾಡೋ ಬದಲು ಯಾವ ರೀತಿಯಾಗಿ ಆ ಪ್ರಾಬ್ಲಮ್ಗೊಂದು ಸೊಲ್ಯೂಷನ್ ಕಂಡುಹಿಡ್ಕೋಬೇಕು, ಓಕೆನಾ? ಆ ಪ್ರಾಬ್ಲಮ್ಗೊಂದು ಸೊಲ್ಯೂಷನ್ ನಾವು ಕಂಡುಹಿಡ್ಕೊಂಡ್ವಿ ಅಂತಂದರೆ ಆಟೋಮೆಟಿಕ್ಕಾಗಿ ನಮ್ಮ ಬಿಸ್ನೆಸ್ ಅನ್ನೋದನ್ನ ನಾವು ಇಂಪ್ರೂವ್ ಮಾಡ್ಕೋಬೋದು. ಮತ್ತು ಕಸ್ಟಮರ್ ಕೈಲಿ ನಾವು ಹೆಚ್ಚಿನ ಕಂಪ್ಲೇಂಟ್ಸ್ ಹೇಳ್ಸ್ಕೊಳ್ಳೋದು ಕಮ್ಮಿ ಆಗುತ್ತೆ, ಓಕೆನಾ? ಹೆಚ್ಚಿನ ಕಂಪ್ಲೇಂಟ್ಸ್ ಹೇಳ್ಕೊಳ್ಳೋದು ಕಮ್ಮಿ ಆಗುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಏನೇ ಪ್ರಾಕ್ಟೀಸ್ ಮಾಡೋದಿದ್ರು ಶ್ರದ್ಧೆಯಿಂದ ಪ್ರಾಕ್ಟೀಸ್ ಮಾಡಿ. ಮತ್ತು ನೆಕ್ಸ್ಟ್ ಏನೇ ಡೌಟ್ಸ್ ಇದ್ದರೂ ಅದನ್ನು ಏನಪ್ಪ ಇದು ಕ್ಲಾರಿಫೈ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟು ಏನೇ ಒಂದು ಸಮಸ್ಯೆ ಪ್ರಾಬ್ಲಮ್ ಅಂತ ಬಂದರೂ ಕೂಡ ನೀವು ಅದಕ್ಕೊಂದು ಸೊಲ್ಯೂಷನ್ ಅಂತ ಕಂಡುಹಿಡ್ಕೋಬೇಕು. ಇಲ್ಲಾಂದರೆ ಕಸ್ಟಮರು ನಮಗೆ ತುಂಬ ಬೈತಾರೆ, ಮತ್ತು ಬೈಸ್ಕೊಳ್ಳೋ ಚಾನ್ಸಸ್ ತುಂಬ ಬರಬಾರ್ದು. ಏನೇ ಮಿಸ್ಟೇಕ್ ಆದರೂ ಅದಕ್ಕೊಂದು ಸೊಲ್ಯೂಷನ್ನ ಕಂಡ್ಕೋಬೇಕು, ಓಕೆನಾ? ನೋಡಿ ಈ ಥರ ಯಾಕೆ ತುಂಬ ಹತ್ರವಾಗಿ ಇಡಬೇಕು ಇದನ್ನು, ಓಕೆನಾ? ಇಷ್ಟು ದೂರ ಇಟ್ಟರೆ ಅಷ್ಟು ನೀಟಾಗಿರಲ್ಲ. ಬಟ್ ಆದರೆ ಕಸ್ಟಮರ್ ಕೇಳ್ತಿಲ್ಲ, ಹಾಕ್ಕೊಡಿ ಅಂತ ಇದ್ದಾರೆ. ಬಟ್ ಲುಕ್ ಬಂದಿಲ್ಲ ಅಂದರೆ ಅದು ನಮ್ಮ ಪ್ರಾಬ್ಲಮ್ ಅಲ್ಲ, ನಾವು ಹಾಕ್ಕೊಡ್ತೀವಿ. ಯಾಕಂದರೆ ಫೋಟೋದಲ್ಲಿ ಅವ್ರು ಕಳಿಸಿರೋದು ತುಂಬ ಒತ್ತೊತ್ತಾಗಿದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಬೀಡ್ಸು ತುಂಬ ಏನಪ್ಪ ಕಾಸ್ಟ್ಲಿ ಬೀಡ್ಸ್ ಇದು. ಎರಡು ಮಣಿಗೆ 10 ರೂಪಾಯಿ ಆ ಥರ ಇರುತ್ತೆ. ನಾವು ಅಷ್ಟೊಂದು ಅಮೌಂಟೆಲ್ಲ ಕೊಟ್ಟು ತೊಗೊಬಂದ್ರು ಮಣಿ ಕೂಡ ಅವ್ರ ಅಮೌಂಟ್ ಅನ್ನೋದು ಕೊಡಲ್ಲ ಕಸ್ಟಮರು. ತುಂಬ ಬಾರ್ಗಿಂಗ್ ಅನ್ನೋದು ಮಾಡ್ತಾರೆ ಅಂದ್ಬಿಟ್ಟು ನೀವೇ ತೊಗೊಬಂದು ಕೊಟ್ಬಿಡಿ ಅಂತ ಹೇಳಿದ್ದೆ. ಅದಕ್ಕೋಸ್ಕರ ಅವರೇ ತೊಗೊಬಂದು ಕೊಟ್ಟಿದ್ದಾರೆ ಏನಪ್ಪ ಬೀಡ್ಸ್ನ. ಅದಕ್ಕೆ ನಾನು ಅವ್ರು ಹೇಗೆ ಹೇಳ್ತಾರೋ ಹಾಗೆ ಹಾಕ್ತಾಯಿದ್ದೀನಿ. ಅದರಿಂದ ಏನು ನಮಗೇನು ಪ್ರಾಬ್ಲಮ್ ಇಲ್ಲ, ಯಾಕಂದರೆ ಅವ್ರು ಹೇಳಿರೋ ಥರ ನಾವು ಹಾಕ್ತಾಯಿದ್ದೀವಿ ಅಷ್ಟೇ. ಯಾವುದೇ ಒಂದು ಫ್ಯಾಷನಾಗಿ ನಾವು ಡಿಸೈನ್ ಈ ಥರ ಕುಚ್ಚು ಕೂಡ ಹಾಕ್ಬೋದು, ಓಕೆನಾ? ಈ ಥರ ಕುಚ್ಚು ಕೂಡ ಹಾಕ್ಬೋದು, 3 2 5 ಈ ಥರ ಎಲ್ಲ ಕುಚ್ಚೆಲ್ಲ ಹಾಕಿ ಪ್ರಾಕ್ಟೀಸ್ ಮಾಡಬೇಕು ನೀವು. ನೆಕ್ಸ್ಟ್ ನಾನು ವಿಡಿಯೋಗಳಲ್ಲಿ ತೋರಿಸ್ಕೊಡ್ತೀನಿ ಕುಚ್ಚು ಡಿಸೈನ್ ಯಾವ ಥರ ಮಾಡೋದು ಅಂತ. ಆ ಕುಚ್ಚು ಡಿಸೈನ ಆ ರೀತಿಯಾಗಿ ನೀವು ಮಾಡಿದ್ರಿ ಅಂತಂದರೆ ನಿಮ್ಮ ಬಿಸ್ನೆಸ್ ಅನ್ನೋದನ್ನ ಇನ್ನೂ ಕ್ಯಾಚಪ್ ಮಾಡ್ಕೋಬೋದು. ಜಿಗ್ಜಾಗ್ ಮಾಡಿ ಫಾಲ್ ಹಾಕಿ ಕುಚ್ಚು ಹಾಕ್ಕೊಟ್ರೆ ನಿಮಗೆ ಬ್ಲೌಸ್ ಹೊಲಿಯೋಕ್ಕೆ ಬಂದಿಲ್ಲ ಅಂದರೂ ಪರವಾಗಿಲ್ಲ, ಬರೀ ಕುಚ್ಚು ಮತ್ತು ಜಿಗ್ಜಾಗು ಫಾಲಿಂದನೇ ಅಮೌಂಟ್ ಅನ್ನೋದನ್ನ ಗಳಿಸ್ಬೋದು. ಮೇಡಮ್ ನಾನು ಎಲ್ಲ ಥರ ಮಾಡ್ತೀನಿ, ಬಟ್ ಆದರೆ ನಂಗೆ ಬಿಸ್ನೆಸ್ಸೇ ಕೈ ಹತ್ತುತ್ತಾ ಇಲ್ಲ ಅಂತ ಅನ್ನೋರು ಏನಾದರೂ ಒಂದು ವರ್ಕೌಟ್ ಮಾಡಬೇಕು. ಏನು ವರ್ಕೌಟ್ ಮಾಡಬೇಕು ಅಂದರೆ, ಇವಾಗ ನೀವು ಕುಚ್ಚು ಹಾಕ್ತಾಯಿದ್ದೀರಾ, ಫಾಲ್ ಹಾಕ್ತಾಯಿದ್ದೀರಾ, ಜಿಗ್ಜಾಗ್ ಮಾಡ್ತಾಯಿದ್ದೀರಾ, ಬಟ್ ಆದರೆ ನಿಮಗೆ ಬಿಸ್ನೆಸ್ ಅನ್ನೋದು ಸಿಗ್ತಾಯಿಲ್ಲ. ನೀವು ಮನೇಲಿ ಸುಮ್ಮನೆ ಕೂತಿದ್ದೀರಾ, ಬಟ್ಟೆ ಹೊಲಿತಾ ಇದ್ದೀರಾ, ಬಟ್ ಬಿಸ್ನೆಸ್ ಅನ್ನೋದು ಆಗ್ತಾಯಿಲ್ಲ. ಬ್ಲೌಸ್ ಅಷ್ಟು ನೀಟಾಗಿ ಬರಲ್ಲ, ಬಟ್ ಕುಚ್ಚು ಬರುತ್ತೆ, ಫಾಲ್ ಬರುತ್ತೆ, ಜಿಗ್ಜಾಗ್ ಬರುತ್ತೆ, ಹ್ಯಾಂಡ್ ವರ್ಕು ಪರವಾಗಿಲ್ಲ ಮಾಡೋಕ್ಕೆ ಬರುತ್ತೆ ಅನ್ನೋರು ಸುಮ್ಮನೆ ಮನೇಲೇ ಕೂತಿದ್ದೀರಾ, ಬೇಜಾರಾಗ್ತಾಯಿದೆ, ಕಸ್ಟಮರ್ ಯಾರೂ ಸಿಗ್ತಾಯಿಲ್ಲ ಅನ್ನೋರು ಯಾವ ರೀತಿಯಾಗಿ ಮಾಡೋದು ಅಂದರೆ, ಪ್ರತಿಯೊಂದು ಟೈಲರ್ ಶಾಪ್ಗೂ ಹೋಗ್ಬೇಕು ನೀವು. ಪ್ರತಿಯೊಂದು ಟೈಲರ್ ಶಾಪ್ಗೆ ಹೋಗಿ ನೀವು ಅಲ್ಲಿ ಹೇಳ್ಬೇಕು, ನಾನು ಈ ಥರ ಜಿಗ್ಜಾಗ್ ಮಾಡ್ತೀನಿ, ಫಾಲ್ ಹಾಕ್ತೀನಿ, ಮತ್ತು ಕುಚ್ಚು ಹಾಕ್ತೀನಿ, ಹಾಕ್ಸ್ಕೋತೀರಾ ಅಂತ ಕೇಳಬೇಕು. ಆ ಥರ ಕೇಳಿದಾಗ ಅವರು ಯಾವ ಥರ ಹಾಕ್ತೀರಾ ತೋರಿಸಿ ಅಂತ ಕೇಳ್ತಾರೆ. ಅವ್ರು ಕೇಳಿದಾಗ ನೀವು ಏನು ಗೊತ್ತಾ, ಒಂದು ಟ್ರಯಲ್ದು ಶೀಟ್ ಅಂತ ಮಾಡ್ಕೋಬೇಕು, ಏನೋ ಅವ್ರು ತೋರ್ಸೋಕ್ಕೆ ಅಂತ, ಯಾವ ಥರ ಕುಚ್ಚು ಡಿಸೈನ್ಸ್ನ ನೀವು ಹಾಕ್ತೀರಾ ಮತ್ತು ಫಿನಿಶಿಂಗ್ ಯಾವ ಥರ ಕೊಡ್ತೀರಾ ಅಂತ ತೋರ್ಸೋಕ್ಕೆ ಒಂದು ಟ್ರಯಲ್ ಶೀಟ್ ಅಂತ ಮಾಡ್ಕೋಬೇಕು. ಆ ಟ್ರಯಲ್ ಶೀಟ್ ಅಂತ ಮಾಡ್ಕೊಂಡ್ಮೇಲೆ ಏನಪ್ಪ, ನೀವು ಅದನ್ನ ತೊಗೊಂಡೋಗಿ ತೋರಿಸಿದ್ರಿ ಅಂದರೆ ಅವ್ರಿಗೆ ಅಟ್ರಾಕ್ಷನ್ ಬರೋ ಥರ ನೀವು ಕ್ರಿಯೇಟ್ ಮಾಡಬೇಕಾಗುತ್ತೆ. ಬೇಕಾಬಿಟ್ಟಿ ಎಲ್ಲ ಮಾಡಿದ್ರೆ ಅವರು ತಗೊಳ್ಳಲ್ಲ. ಅಟ್ರಾಕ್ಷನ್ ಬರೋ ಥರ ಒಂದು ಟ್ರಯಲ್ ಶೀಟ್ ಒಂದು 30 ಇಲ್ಲ ಒಂದು 20 ಡಿಸೈನ್ಸ್ನ ಏನು ಮಾಡಬೇಕಂದ್ರೆ ಕೂತ್ಕೊಂಡು ಎಲ್ಲ ಇಷ್ಟಿಷ್ಟು ದೂರ ಅಂದರೆ ಒಂದೊಂದು ಒಂದು ನಾಲ್ಕು ನಾಲ್ಕು 5 ಇಂಚ್ 6 ಇಂಚ್ ಬಟ್ಟೆಗೆ ಲೆಂತ್ ಅಷ್ಟು ಏನೋ ಕುಚ್ಚು ಡಿಸೈನ ಹಾಕಬೇಕು. ಕುಚ್ಚು ಡಿಸೈನ್ ಹಾಕ್ಬಿಟ್ಟು ತೊಗೊಂಡೋಗಿ ಏನಪ್ಪ ತೋರಿಸಿ ಅವ್ರಿಗೆ, ಯಾರಿಗೆ ಇದು ಮಾಮೂಲಿ ಟೈಲರ್ ಶಾಪ್ ಅವ್ರಿಗೆ ತೊಗೊಂಡೋಗಿ ತೋರಿಸಿ. ನೋಡಿ, ಮೇಲ್ಗಡೆ ನಾನು ಇಲ್ಲಿಗೆ ಹಾಕೋ ಬದಲು ಇಲ್ಲಿಗೆ ಚುಚ್ಬಿಟ್ಟಿದ್ದೀನಿ. ಆ ಥರ ಇದ್ದಾಗ ಏನು ಮಾಡೋದು ಅಂತಂದರೆ ತೋರಿಸ್ತೀನಿ ರೀ. ನೋಡಿ, ಸೂಜಿನ ರಿವರ್ಸ್ ತೊಗೊಳ್ಳಿ, ಸೂಜಿನ ರಿವರ್ಸ್ ತೊಗೊಳ್ಳಿ, ಬರುತ್ತೆ. ಈ ಥರ ಮಿಸ್ಟೇಕೆಲ್ಲ ನಿಮಗೂ ಆಗ್ತಾ ಇರುತ್ತೆ, ಅದಕ್ಕೆ ನಾನು ಲೈವಲ್ಲಿ ತೋರಿಸ್ತಾ ಇದ್ದೀನಿ. ಈ ಥರ ಮಿಸ್ಟೇಕು ನಿಮಗೂ ಆಗುತ್ತೆ. ಈ ಥರ ಮಿಸ್ಟೇಕ್ ಆದಾಗ ಏನು ಮಾಡೋದು ಅಂತ ತೋರಿಸ್ತೀನಿ ನೋಡಿ. ನೋಡಿ, ರಿವರ್ಸ್ ತೊಗೊಳ್ಳಿ. ರಿವರ್ಸ್ ತೊಗೊಂಡು ಇಲ್ಲೊಂದು ಸಣ್ಣ ನೂಲಿದೆ, ನೂಲನ್ನ ಓಪನ್ ಮಾಡ್ಕೊಳ್ಳಿ. ನೋಡಿ, ಬಂತು. ಇವಾಗ ಬ್ಲೌಸ್ ಯಾವುದೇ ಥರದ ಡ್ಯಾಮೇಜ್ ಆಗಿಲ್ಲ. ನೋಡಿ, ಈ ಥರ ಎಲ್ಲಿ ಚುಚ್ಚಿರ್ತೀವೋ ಅದೇ ಪಾಯಿಂಟಲ್ಲಿ ಚುಚ್ಚಬೇಕು, ಅವಾಗ ನೀಟಾಗಿ ಬರೋದಿಲ್ಲ ಅಂದರೆ ಬರಲ್ಲ. ನೋಡಿ ಈ ಥರ. ಓಕೆನಾ? ನಾನು ಹೇಳ್ತಾ ಇದ್ದೆ, ಆ ಕುಚ್ಚು ಡಿಸೈನು 20 ಡಿಸೈನು 30 ಡಿಸೈನ್ನ ರೆಡಿ ಮಾಡ್ಕೊಬಿಡಿ. ರೆಡಿ ಮಾಡಿಕೊಂಡು ಏನಪ್ಪ ಇದು ತೊಗೊಂಡೋಗಿ ಏನಪ್ಪ ತೋರಿಸಿ, ಅಲ್ಲಿ ಟೈಲರ್ ಶಾಪ್ಗೆ ತೊಗೊಂಡೋಗಿ ತೋರಿಸಿ. ಅವ್ರಿಗೆ ಬಟ್ಟೆ ರಶ್ ಇದ್ದಾಗ ನಿಮ್ಮ ಹತ್ರ ತೊಗೊಬಂದು ಕೊಡ್ತಾರೆ. ಏನೋ ಜಿಗ್ಜಾಗ್ ಮಾಡಿಕೊಡಿ, ಫಾಲ್ ಹಾಕ್ಕೊಡಿ, ಕುಚ್ಚು ಹಾಕ್ಕೊಡಿ ಅಂತ ಕೇಳ್ತಾರೆ. ನೀವು 4-5 ಕಡೆ ಹೋಗಲೇಬೇಕು. ನಾನು ಎಲ್ಲ ಕಡೆ ಹೋಗಿ ರೂಢಿ ಇಲ್ಲ, ನಾನು ಆ ಥರ ಎಲ್ಲ ಮಾಡಿ ರೂಢಿ ಇಲ್ಲ, ನಾನು ಹೋಗಿ ಮಾಡಲ್ಲ ಅಂದರೆ ಬಿಸ್ನೆಸ್ ಮಾಡೋಕ್ಕಾಗಲ್ಲ. ಎಲ್ಲ ಕಡೆ ಹೋಗಿ ನೀವು ನಂಬಿದ್ರೆ ನಂಬ್ರಿ, ಬಿಟ್ಟರೆ ಬಿಡಿ. ಆದರೆ ನಾನು ಮಾತ್ರ ಫಸ್ಟು ಸ್ಟಾರ್ಟಿಂಗು, ಇವಾಗ ಸ್ವಲ್ಪ ಬಿಸ್ನೆಸ್ ಅನ್ನೋದು ನಂಗೆ ಕ್ಯಾಚಪ್ ಹಿಡ್ದಿದೆ. First hand work, machine work designs ಎಲ್ಲನೂ ಎಷ್ಟು ಕಡಿಮೆ ಕಾಸಿಗೆ ಹಾಕ್ಕೊಟ್ಟಿದ್ದೀನಿ ಅಂತಂದರೆ ನನಗೆ ತುಂಬ ಬೇಜಾರಾಗುತ್ತೆ ಅದನ್ನೆಲ್ಲ ನೆನೆಸ್ಕೊಂಡ್ರೆ ಇವಾಗ. ಯಾಕಂದರೆ ಅಷ್ಟೊಂದು ಕಮ್ಮಿ ಅಮೌಂಟಲ್ಲೆಲ್ಲ ನಾನು ಎಂಬ್ರಾಯ್ಡ್ರಿ ಅನ್ನೋದನ್ನ ಹಾಕ್ಕೊಟ್ಬಿಟ್ನಾ ಅಂತ ಸಖತ್ತು ಬೇಜಾರಾಗ್ತಾಯಿದೆ. ಯಾಕಂದರೆ ಬಿಸ್ನೆಸ್ ಅನ್ನೋದು ಇನ್ನೂ ಇಂಪ್ರೂವ್ ಆಗಿರಲಿಲ್ಲ. ಬಿಸ್ನೆಸ್ ಅನ್ನೋದನ್ನ ಇಂಪ್ರೂವ್ ಮಾಡ್ಕೋಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ಟೈಲರಿಂಗ್ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೋಬೇಕು. ಮತ್ತು ನಾವು ಕಲ್ತಿರುವಂಥ ಡಿಸೈನ್ಸ್ನೆಲ್ಲ ಬೇರೆಯವ್ರಿಗೆ ತೋರಿಸಿದಾಗ ಅವರು ಅದನ್ನ ಇಷ್ಟಪಡ್ತಾ ಪಡೋರು ಪಡ್ತಾರೆ, ಇಷ್ಟಪಡದೇ ಇರೋರು ಇಲ್ಲ. ಆದ್ದರಿಂದ ನನಗೆ ತುಂಬ ಬೇಜಾರಾಯಿತು. ಕೆಲವೊಬ್ರು ಇಷ್ಟಪಡ್ತಿದ್ರು. ನಾನು ಟ್ರಯಲ್ಗೆ ಹ್ಯಾಂಡ್ ವರ್ಕ್ ಡಿಸೈನ್ನ ತೊಗೊಂಡೋಗಿ ಕೊಟ್ಟಾಗ ಕೆಲವರು ಟೈಲರ್ಸು ಇಷ್ಟಪಟ್ಟಿಲ್ಲ. ಯಾಕಂದರೆ ಅದು ನಂದು ಬೇಸಿಕ್. ಅವಾಗ 5 ವರ್ಷದ ಹಿಂದೆ ನಾನು ಅವಾಗ ಸ್ಟಾರ್ಟಿಂಗಲ್ಲಿ ನನಗೆ ಗೊತ್ತಿರಲಿಲ್ಲ, ನನಗೇನು ಡಿಸೈನ್ಸ್ ಗೊತ್ತಿತ್ತೋ ಅದನ್ನೇ ಮಾಡ್ಕೊಂಡೋಗಿದ್ದೆ. ಆವಾಗ ಸ್ವಲ್ಪ ಅಪ್ಸೆಟ್ ಆಯಿತು ಮೈಂಡು. ಯಾಕಂದರೆ ಈ ಥರ ನೋಡಿ ಟೈಲರ್ಸ್ ನಾನು ತೊಗೊಂಡೋಗಿ ತೋರಿಸಿದ್ರು ಹಾಕೊಡು ಅಂತ ನನ್ನ ಕೇಳಲೇ ಇಲ್ಲ, ಏನೋ ಹ್ಯಾಂಡ್ ವರ್ಕ್ ಡಿಸೈನ್ನ ಹಾಕೊಡು ಅಂತ ಕೇಳಲೇ ಇಲ್ಲ. ಸುಮ್ಮನೆ ಜಸ್ಟ್ ನೋಡಿದ್ರು ಕಳಿಸಿದ್ರು ಅಷ್ಟೇ ಅಲ್ಲ. ಏನು ಮಾಡೋದು, ನಾನು ಯಾವ ಥರ ನನ್ನ ಬಿಸ್ನೆಸ್ನ ಇಂಪ್ರೂವ್ ಮಾಡೋದು ಅಂತ ನನಗೆ ಅನಿಸ್ತಾಯಿತ್ತು. ಬಟ್ ಆದರೆ ಕಸ್ಟಮರ್ ಯಾವುದೇ ಥರದ ಡಿಸೈನ್ ತೊಗೊಬಂದು ಕೊಡಲಿ, 1000 ರೂಪಾಯಿ ಒಳಗಡೆನೇ ನಾನು ವರ್ಕನ್ನು ಹಾಕಿ ಹಾಕಿ ಕೊಡ್ತಾಯಿದ್ದೆ. ಯಾಕೆ ನಾನು 1000 ರೂಪಾಯಿ ಒಳಗಡೆನೇ ಹಾಕ್ಕೊಡ್ತಾಯಿದ್ದೆ ಅಂತಂದರೆ, ಯಾಕಂದರೆ ಕಸ್ಟಮರು ನಮಗೆ ಈ ಥರ ಎಲ್ಲ ಡಿಸೈನೆಲ್ಲ ಹಾಕ್ತಾರೆ, ವರ್ಕು ಏನಪ್ಪ ಚೆನ್ನಾಗಿ ಮಾಡ್ತಾರೆ ಅಂತ ಅವರು ನಮ್ಮ ಹತ್ರ ಕ್ಯಾಚಪ್ ಆಗಬೇಕು.
ಇಲ್ಲಾಂದರೆ ನಮ್ಮ ಬಿಸ್ನೆಸ್ ಯಾವ ಕಾರಣಕ್ಕೂ ಇಂಪ್ರೂವ್ ಆಗಲ್ಲ. ಆ ಥರ ಆಗಬೇಕು ಅಂದರೆ ಏನು ಮಾಡ್ಬೇಕು ನಾವು, ಮತ್ತು ಯಾವ ಥರ ನಮ್ಮ ಇದು ಮಾಡಬೇಕು ಅಂದರೆ ನಾವು ತುಂಬ ಪ್ರಾಕ್ಟೀಸ್ ಅನ್ನೋದನ್ನ ಮಾಡಬೇಕಾಗತ್ತೆ. ತುಂಬ ಏನಪ್ಪ ಇದು ಪ್ರಾಕ್ಟೀಸ್ ಅನ್ನೋದನ್ನ ಮಾಡಿ ಫಿನಿಶಿಂಗ್ ಅನ್ನೋದನ್ನ ಕಲಿಬೇಕು. ಆ ಪ್ರಾಕ್ಟೀಸ್ ಅನ್ನೋದನ್ನ ಮಾಡೇಬೇಕು. ನೀವು ಮನೇಲಿ ಕೂತ್ಕೊಂಡು ಏನೂ ಮಾಡೋಕ್ಕಾಗಲ್ಲ. ಲಾಸ್ ಆದರೆ ಆಗಲಿ ಮಾಡಲೇಬೇಕು. ಆ ಲಾಸ್ ಆದರೂ ಪರವಾಗಿಲ್ಲ, ಮಾಡಲೇಬೇಕು. ಮಾಡಿಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ, ಮುಂದೆ ನೀವು ಬಿಸ್ನೆಸ್ನ ಇಂಪ್ರೂವ್ ಮಾಡೋಕ್ಕಾಗಲ್ಲ. ಕುಚ್ಚು ಡಿಸೈನ್ಸ್ನ ನಾನು ಹೇಳಿದ್ನಲ್ಲ, 20 ಡಿಸೈನ್ಸ್ನ ಹಾಕೋಬೇಕು. ಹ್ಯಾಂಡ್ ವರ್ಕ್ ಬರ್ತಾಯಿದ್ರೆ ಒಂದು 2-3 ಬ್ಲೌಸ್ ಮೇಲೆ ಟ್ರಯಲ್ ಬ್ಲೌಸ್ ಮೇಲೆ ಟ್ರೈ ಮಾಡಬೇಕು. ಕಾಸ್ಟ್ಲಿ ಆಗಿರೋ ಮೆಟೀರಿಯಲ್ನೇ ತೊಗೊಬಂದು ಆ ಕಾಸ್ಟ್ಲಿ ಮೆಟೀರಿಯಲಲ್ಲೇ ಶೈನಿಂಗ್ ಇರುವಂತಹ ಮೆಟೀರಿಯಲ್ನ ತೊಗೊಬಂದು ಕ್ರಿಯೇಟ್ ಮಾಡಿ ಅವ್ರಿಗೆ ಹಾಕಿ ತೋರಿಸಿ, ಆಮೇಲೆ ಅವ್ರು ಯಾವ ರೇಂಜಿಗೆ ಬರ್ತಾರೆ ಡಿಸೈನ್ಸು, ಆ ಡಿಸೈನ್ಸ್ ಆ ರೇಂಜ್ಗೆ ಡಿಸೈನ್ಸ್ನ ನೀವು ಹಾಕ್ಕೊಡಿ. ಆವಾಗ ನಿಮ್ಮ ಬಿಸ್ನೆಸ್ ಅನ್ನೋದು ಇಂಪ್ರೂವ್ ಆಗುತ್ತೆ, ಓಕೆನಾ? ಇಲ್ಲಾಂದರೆ ನಿಮ್ಮ ಬಿಸ್ನೆಸ್ ಯಾವ ಕಾರಣಕ್ಕೂ ಇಂಪ್ರೂವ್ ಆಗಲ್ಲ. ಬೇರೆ ಕಡೆ ಟೈಲರ್ಸನ್ನು ನೀವು ಅಡಾಪ್ಟ್ ಮಾಡ್ಕೊಳ್ಳೇಬೇಕಾಗುತ್ತೆ. ಅವ್ರು ಎಷ್ಟೇ ಅಮೌಂಟ್ ಕೊಟ್ಟರು ನೀವು ತೊಗೋಬೇಕಾಗುತ್ತೆ. ಇಲ್ಲಾಂದರೆ ಏನಪ್ಪ ನೀವು ತಗೊಳ್ಳಿಲ್ಲ ಅಂತಂದರೆ ಸುಮ್ಮನೆ ಮುಂದೆ ನಿಮ್ಮ ಬಿಸ್ನೆಸ್ ಅನ್ನೋದು ಇಂಪ್ರೂವ್ ಆಗಲ್ಲ. ಬಟ್ ನಮ್ಗೆ ಬೇಜಾರಾಗ್ತಾ ಇರುತ್ತೆ, ಏನೋ ಟೈಲರ್ಸ್ಗೆ ಈ ಥರ ಹಾಕ್ಕೊಡ್ತಾಯಿದ್ವಿ ಇಷ್ಟೊಂದು ಕಮ್ಮಿ ಅಮೌಂಟಲ್ಲಿ, ಬೇರೆ ಕಡೆ ಎಲ್ಲ ಇಷ್ಟೊಂದು ರೇಟ್ ಇದೆ ಅಂತ. ಬಟ್ ಬೇಸಿಕೆಲ್ಲ ಏನೂ ಮಾಡೋಕ್ಕಾಗಲ್ಲ, ಅದೆಲ್ಲ ಸಹಜ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ನಿಮಗೆ, ಯಾವುದೇ ಕಾರಣಕ್ಕೂ ನೀವು ಬಿಸ್ನೆಸ್ ಅನ್ನೋದನ್ನ ನಿಲ್ಲಿಸಬೇಡಿ. ಲಾಭ ಆಗಲಿ ನಷ್ಟ ಆಗಲಿ ನಿಮ್ಮ ಪಾಡು ನೀವು ಮಾಡ್ತಾಯಿರಿ, ಒಂದಲ್ಲ ಒಂದಿನ ಅದು ಕೈ ಹಿಡ್ದೇ ಹಿಡಿಯುತ್ತೆ. ಯಾಕಂದರೆ ನಾವು ಕೆಲಸ ಮಾಡ್ತಾಯಿದ್ರೇ ಇದು ಈ ಫೀಲ್ಡಲ್ಲಿ ಫಿನಿಶಿಂಗ್ ಅನ್ನೋದು ಬರೋದು. ಇಲ್ಲಾಂದರೆ ಯಾವ ಕಾರಣಕ್ಕೂ ಫಿನಿಶಿಂಗ್ ಅನ್ನೋದು ಬರೋಲ್ಲ. ಫಿನಿಶಿಂಗ್ ಅನ್ನೋದು ಬರಬೇಕು ಅಂತಂದರೆ ನಾವು ಹೆಚ್ಚಿನ ಪ್ರಾಕ್ಟೀಸ್ನ ಮಾಡಬೇಕಾಗತ್ತೆ, ಓಕೆನಾ? ಹೆಚ್ಚಿನ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಅದು ಬರೋದು. ನೋಡಿ, ಈ ಥರ ಎಲ್ಲ ಇದು ನುಲ್ಕೊಳ್ಳೋ ಚಾನ್ಸಸ್ ತುಂಬ ಇರುತ್ತೆ. ನೋಡಿ, ಈ ಥರ ಎಲ್ಲ ನುಲ್ಕೊಳ್ಳೋ ಚಾನ್ಸಸ್ ತುಂಬ ಇರುತ್ತೆ. ನೋಡಿ, ಈ ಥರ ಎಲ್ಲ ನುಲ್ಕೊಬಿಡುತ್ತೆ. ನುಲ್ಕೊಂಡಾಗ ಹುಷಾರಾಗಿ ಮಾಡಬೇಕು. ನೋಡಿ ಈ ಥರ, ನೋಡಿ ಈ ಥರ ಯಾವ ಥರ ಮಾಡ್ತಾಯಿದ್ದೀನಿ ಅಂತ. ಈ ಥರ ನೀವು ಅಷ್ಟೇ ಒಂದು ಕ್ರಿಯೇಟಿವಿಟಿ ಅನ್ನೋದನ್ನ ಮಾಡಿ 200-300 ರುಪೀಸ್ನ ಎಕ್ಸ್ಟ್ರಾ ಏನೋ ಅವ್ರಿಗೆ ಪೇ ಮಾಡೋಕ್ಕೆ ಹೇಳಿ ಈ ಥರ ಎಲ್ಲ ಬೀಡ್ಸ್ ಎಲ್ಲ ಹಾಕ್ಕೊಟ್ಟು ಆವಾಗ ಅವರು ಕಸ್ಟಮರ್ ಕೊಟ್ಟೇ ಕೊಡ್ತಾರೆ. ಮತ್ತು ಈ ಥರ ಎಲ್ಲ ನೀವು ಒಂದು ಅಟ್ರಾಕ್ಷನ್ ಲುಕ್ ಬರುತ್ತೆ ನಮ್ಮ ಬ್ಲೌಸ್ನ ಕ್ರಿಯೇಟಿವಿಟಿ ಮಾಡಿದ್ರಿ ಅಂದರೆ ಕಸ್ಟಮರ್ ನಿಜವಾಗ್ಲೂ ಇಷ್ಟಪಟ್ಟೇ ಪಡ್ತಾರೆ, ಪಡದೇ ಇರೋಕ್ಕಂತೂ ಚಾನ್ಸೇ ಇಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಎಲ್ಲನೂ ಕಲಿಬೇಕು ನೀವು, ಎಲ್ಲದರಲ್ಲೂ ಮುಂದೆ ಬರಬೇಕು. ಫೈನಲ್ ಲುಕ್ ಯಾವ ಥರ ಬಂತು ಅಂತ ತೋರಿಸ್ತೀನಿ ರೀ. ನೋಡಿ ಫ್ರೆಂಡ್ಸ್, ಈ ಥರ ಫೈನಲ್ ಲುಕ್ ಬಂತು. ಈ ಥರ ಲಾಸ್ಟಲ್ಲಿ ಫುಲ್ಲು ಲಾಸ್ಟಲ್ಲಿ ಈ ಥರ ಹಾಕಿದ್ದೀನಿ. ಇದು ಈ ಥರ ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲೊಂದು ಈ ಥರ ಒಂದು ಸ್ವಲ್ಪ ಲೈಟಾಗಿ ಕರ್ವ್ ಶೇಪ್ ಕೊಟ್ಟರೆ ಇನ್ನೂ ಚೆನ್ನಾಗಿ ಬರುತ್ತೆ. ಬಟ್ ಓಕೆ, ಈ ಥರ ಅಂದರೆ ನಾನು ಪ್ಲೇನೇ ಸ್ಟಿಚ್ ಮಾಡಿಬಿಟ್ಟಿದ್ದೆ. ಯಾಕಂದರೆ ಅವ್ರು ಈ ಥರ ಮಾಡಿಸ್ಕೋತಾರ ಮಾಡಿಸ್ಕೊಳ್ಳಲ್ವ ಅಂತ ಪ್ಲೇನೇ ಸ್ಟಿಚ್ ಮಾಡಿಬಿಟ್ಟಿದ್ದೆ. ಬಟ್ ಇನ್ನೊಂದು ಸ್ವಲ್ಪ ಬೀಡ್ಸ್ ಮಿಕ್ಕಿದೆ, ಇಲ್ಲಿಗೆ ಹಾಕೋಣ ಅಂತ ಅನ್ಕೋತಾ ಇದ್ದೀನಿ. ಇದೊಂದು ಸ್ವಲ್ಪ ಕೋನ್ ಶೇಪ್ ಕೊಟ್ಟಿದ್ದೀನಲ್ವಾ, ಅದಕ್ಕೆ ಇಲ್ಲಿಂಗೆ ಒಂದು ಸ್ವಲ್ಪ ಹಾಕೋಣ ಅಂತ ಅನ್ಕೋತಾ ಇದ್ದೀನಿ.
ನೋಡಿ ಇಲ್ಲಿ ಯಾವ ಥರ ನಾನು ಒಂದು ಕ್ರಿಯೇಟಿವಿಟಿ ಅನ್ನೋದನ್ನ ಮಾಡ್ತೀನಿ ಅಂತ ನೋಡ್ಕೊಳ್ಳಿ. ಒಂದು 10 ಬೀಡ್ಸನ್ನ ಹಾಕ್ತಿದ್ದೀನಿ, ಒಂದು 10 ಬೀಡ್ಸ್ನ ಹಾಕ್ದೆ. ಮತ್ತು ಇದಕ್ಕೊಂದು ಬ್ಲೂ ಕಲರ್ದು ಹಾಕ್ತಾಯಿದ್ದೀನಿ. ಮತ್ತು ನೆಕ್ಸ್ಟ್ ಇನ್ನೊಂದು ಈ ಥರ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದ್ರೊಳಗಡೆ ನುಗ್ಗಿಸ್ಬೇಕು. ನೋಡಿ ಈ ಥರ ನುಗ್ಗಿಸಿ ಈ ಥರ ಎಳ್ಕೋಬೇಕು. ನೋಡಿ ಈ ಥರ ಎಳ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಸೈಡ್ಗೆ ಪಕ್ಕಕ್ಕೇ ಇನ್ನೊಂದು ಹಾಕೋಬೇಕು. ಅವಾಗ ಸ್ವಲ್ಪ ಕಮ್ಮಿ ಹಾಕಬೇಕು. ಇದೊಂದೆಲ್ಲ ಕ್ರಿಯೇಟಿವಿಟಿ ಅಷ್ಟೇ, ನಾವು ಮಾಡೋದೊಂದು ಕ್ರಿಯೇಟಿವಿಟಿ ಇದು. ನೋಡಿ ಇದು ಒಂದೇ ಸಮ ಬರೋ ಥರ ಇದೆ. ಎರಡು ಬೀಡ್ಸ್ನ ಕಳೆದು ಬಿಡೋಣ, ಎರಡು ಬೀಡ್ಸ್ನೇ ಕಳೆದು ಬಿಡೋಣ ಸ್ವಲ್ಪ. ಹೌದು, ಎರಡು ಬೀಡ್ಸ್ನೇ ಕಳೆದು ಬಿಡೋಣ. ನೆಕ್ಸ್ಟ್ ಇದು ಗೋಲ್ಡ್ ಕಲರ್ ಬೀಡ್ಸ್ ಹಾಕೋಣ. ಈ ಥರ ಹಾಕ್ಬಿಡೋಣ. ನೋಡಿ ಈ ಥರ,
ಮಾಡ್ತಾರೆ. ಹೋಗಿಲ್ಲ ಮನೆಗೆ? ಏನು ಮಾಡಿದೆ?
ನೋಡಿ ಈ ಥರ,
ಎಷ್ಟು ಗಂಟೆಗೆ ಬರೋಕ್ಕಾಗುತ್ತೆ?
ನೋಡಿ ಈ ಥರ, ನೋಡಿ ಈ ಥರ, ನೋಡಿ ಯಾವ ಥರ ಮಾಡ್ತಾಯಿದ್ದೀನಿ ಅಂತ.
ಹಾಂ, ತೆಗೆಯಲೇ ಬಾಕಲ.
ನೋಡಿ ಇಲ್ಲಿಗೆ ಪಕ್ಕಕ್ಕೆ ಮತ್ತೆ ಪ್ರೆಸ್ ಮಾಡಿ.
ಏನು ಭಯ ನಮಗೆ. ತೆಗಿವಾಯಲೇ.
ನೋಡಿ next blue colour beads, next ಇದೊಂದು ಚೆನ್ನಾಗಿರುತ್ತೆ ಅಂತ ಅನಿಸ್ತು ನನಗೆ. ಕ್ರಿಯೇಟಿವಿಟಿ ಅನ್ನೋದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ, ನೀವು ಯಾವ ಥರ ಕ್ರಿಯೇಟ್ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡು. ನೆಕ್ಸ್ಟ್ ಇನ್ನೊಂದು ಹಾಕೋಣ, ಎರಡೆರಡು ಶುಗರ್ ಬೀಡ್ಸ್ ಹಾಕೊಳ್ಳೋಣ. ನೆಕ್ಸ್ಟ್ ಗೋಲ್ಡ್ ಕಲರು, ನೆಕ್ಸ್ಟ್ ಇಲ್ಲಿ ಹಾಕುವ, ನೆಕ್ಸ್ಟ್ ಇಲ್ಲಿ ಹಾಕುವ. ನೋಡಿ ಈ ಥರ ಕೂರಿಸ್ಬೇಕು. ನೆಕ್ಸ್ಟ್ ಈ ಕಡೆ ತೊಗೋತೀನಿ ಅದನ್ನೇ.
ಈ ಥರ ತೊಗೋಬೇಕಿಲ್ಲಿ ನೋಡಿ, ಈ ಥರ. ಮತ್ತೆ ಇಲ್ಲಿ ತೊಗೋತೀನಿ, ಇಲ್ಲಿ ನೋಡ್ಕೋಬೇಕು, ಅದ್ರ ಸಮಾನ ಇದು ಬರಬೇಕು. ಇನ್ನೊಂದು ಬೀಡ್ಸು ಇವ್ರು ಬಿಡೋ ಥರ ಕಾಣಿಸ್ತಾ ಇಲ್ಲ ಬಿಡಪ್ಪ. ನೋಡಿ ಇಲ್ಲಿ ಈ ಥರ ಕಸ್ಟಮರ್ ಫೋನ್ ಮಾಡ್ತಾನೆ ಇದ್ದಾರೆ. ಸ್ವಲ್ಪ ಫಿನಿಶಿಂಗ್ ತೊಗೊಳ್ಳೋ ಟೈಮ್ ಆಗುತ್ತೆ ಅಂದರೆ ಕೇಳ್ತಾ ಇಲ್ಲ. ಅಯ್ಯೋ ದೇವ್ರೆ, ಮಷಿನ್ ವರ್ಕ್ ಮಾಡಬೇಕಾದ್ರೆ ಸ್ವಲ್ಪ ಫಿನಿಶಿಂಗ್ ಟೈಮ್ ಜಾಸ್ತಿ ತೊಗೊಳುತ್ತೆ. ಬಟ್ ಏನು ಮಾಡೋದು, ಅವ್ರು ಕೇಳ್ತಾ ಇಲ್ಲ. ಕಟ್ ವರ್ಕ್ ಬ್ಲೌಸ್ ಡಿಸೈನು ಸ್ವಲ್ಪ ಫಿನಿಶಿಂಗ್ ಸ್ವಲ್ಪ ಟೈಮ್ ತಗೋತಾ ಇದೆ. ಆಷಾಢದಲ್ಲೂ ಇಷ್ಟು ಅರ್ಜೆಂಟ್ ಮಾಡ್ತಾ ಇದ್ದಾರೆ ಕಸ್ಟಮರು. ನೋಡಿ ಇಲ್ಲಿ ಈ ಥರ ಹಾಕ್ತೆ. ನೆಕ್ಸ್ಟ್ ಇನ್ನೆರಡು ಹಾಕ್ತೀನಿ. ನೆಕ್ಸ್ಟ್ ಬ್ಲೂ ಕಲರು ನೋಡಿ ಇಲ್ಲಿ ನೀಟಾಗಿ ಹಾಕಬೇಕು. ಬಟ್ ಅದರಲ್ಲಿ ತಡ್ಕೋತಾ ಇದೆ ಯಾಕೆ ಅಂತ ಗೊತ್ತಿಲ್ಲ. ನೋಡಿ ಈ ಥರ ಹಾಕಬೇಕು, ಈ ಥರ. ನೆಕ್ಸ್ಟ್ ಇಲ್ಲಿ ಈ ಕಡೆ ಒಂದು ಕೊಡ್ತೀನಿ ಈಗ. ಈ ಥರ ಎಲ್ಲ ಕ್ರಿಯೇಟ್ ಮಾಡಿ. ಮತ್ತು ಇವಾಗ ಒಂದು ತೋರಿಸ್ತೀನಿ. ಅಂದರೆ ಅವರು ವರ್ಕ್ ಹಾಕಿಸಿದ್ದಾರೆ, ಅದಷ್ಟು ಚೆನ್ನಾಗಿಲ್ಲ ವರ್ಕು, ಬೇಡ ನನಗೆ ಬೇರೆ ಥರ ವರ್ಕ್ ಹಾಕ್ಕೊಡಿ ಅಂತ ಕೇಳಿದ್ದಾರೆ. ಅದನ್ನೆಲ್ಲ ರಿಮೂವ್ ಮಾಡಿ ಯಾವ ರೀತಿಯಾಗಿ ಒಂದು ಕ್ರಿಯೇಟಿವಿಟಿ ಅನ್ನೋದು ಮಾಡ್ಬೋದು ಅಂತ ತೋರಿಸ್ತೀನಿ. ನೋಡಿ, ಈ ಥರ ಲಾಕ್ ಹಾಕಬೇಕು. ನೋಡಿ, ಈ ಥರ ಲಾಕ್ ಹಾಕಿ ಕಟ್ ಮಾಡಬೇಕು. ನೋಡಿ, ಇವಾಗ ತೋರಿಸ್ತೀನಿ ಯಾವ ಥರ ಬಂತು ಲುಕ್ಕು ಅಂತ. ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ, ತುಂಬ ಚೆನ್ನಾಗಿದೆ ಅಲ್ವಾ? ಈ ಥರ ಡಿಸೈನು ಅಂದರೆ ಈ ಥರನೂ ನೀವು ಕ್ರಿಯೇಟಿವಿಟಿ ಮಾಡ್ಬೋದು. ನಾನು ಮಾಡಿರುವಂಥ ಹ್ಯಾಂಡ್ ವರ್ಕ್ ಬ್ಲೌಸ್ ಡಿಸೈನ್ ಇದು. ಈ ಥರ ಎಲ್ಲ ನೀವು ಕ್ರಿಯೇಟ್ ಮಾಡಿ ನಿಮ್ಮ ಬಿಸ್ನೆಸ್ ಅನ್ನೋದನ್ನ ನೀವು ಇಂಪ್ರೂವ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟು ನಾನು ಇನ್ನೂ ಮುಂದಿನ ವೀಡಿಯೋಸ್ಗಳಲ್ಲಿ ರಾಂಗ್ ಆಗಿರೋದನ್ನೆಲ್ಲ ಕರೆಕ್ಷನ್ ಮಾಡ್ಕೊಳ್ಳೋದು ಯಾವ ಥರ ಬ್ಲೌಸ್ಗಳಲ್ಲಿ ಡಿಸೈನ್ ಅನ್ನೋದನ್ನ ತೋರಿಸ್ಕೊಡ್ತೀನಿ. Thank you so much for your support ಮಾಡಿ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you all ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಫುಲ್ಲು ವೀಡಿಯೋ ನೋಡಿ, ಫಸ್ಟಿಂದ ಲಾಸ್ಟ್ವರೆಗೂ ವೀಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. Thank you.